ಹಾಯ್, ಹಲೋ, ನಮಸ್ಕಾರ. ನಾನ್ ನಿಮ್ ಸಕ್ಕರೆ ನಾಡು ಶ್ವೇತಾ. ನಾವಿದೀವಿ ಕನಕಪುರ ಹತ್ರ ಇರೋ ಆಮೆಗುಂಡಿ ರೆಸಾರ್ಟ್. ಇಲ್ಲಿ ಸ್ಟಾರ್ಟಿಂಗ್ ಡೇ ಔಟ್ ಪ್ಯಾಕೇಜ್ ಬಂದು ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಇಂದ ಶುರುವಾಗುತ್ತೆ, including welcome drinks, breakfast, lunch, evening snacks, tea, coffee. ಅಲ್ಲೇ ಸ್ಟೇ ಆಗೋರಿಗೆ ಸ್ಟಾರ್ಟಿಂಗು ತ್ರೀ ತೌಸಂಡ್ ರುಪೀಸ್ ಇಂದ ಶುರುವಾಗುತ್ತೆ. ಒಂದು ಸ್ಪೆಷಲ್ ಆಫರ್ ಕೂಡ ಇದೆ. ಅರವತ್ತು ವರ್ಷ ಮೇಲ್ಪಟ್ಟ ಸೀನಿಯರ್ ಸಿಟಿಜನ್ಗೆ ಫಿಫ್ಟಿ ಪರ್ಸೆಂಟ್ ಆಫ್ ಇರುತ್ತೆ. ಮತ್ತೊಂದು ಬೆಸ್ಟ್ ಆಫರ್ ಕೂಡ ಇದೆ. ಟೆನ್ ಇಯರ್ಸ್ ಬಿಲೋ ಹೆಣ್ಣು ಮಕ್ಕಳಿಗೆ ಫ್ರೀ ಇದೆ. ಇಲ್ಲಿ ಸೆವೆನ್ ಅಡ್ವೆಂಚರಸ್ ರೋಪ್ ಆಕ್ಟಿವಿಟಿ ಇರುತ್ತೆ. Slack line, bamboo walk, Burma bridge, zigzag, ಹೀಗೆ ಸೆವೆನ್ ಅಡ್ವೆಂಚರಸ್ ಗೇಮ್ ಇರುತ್ತೆ. ಇನ್ನು indoor games chess, carrom, foosball, table tennis. ಹಾಗೆ ಔಟ್ಡೋರ್ ಗೇಮ್ಸ್ ಅಂದ್ರೆ cricket, football, volleyball, basketball, badminton, ಹೀಗೆ ಇನ್ನೂ ಹಲವಾರು ಗೇಮ್ಸ್ಗಳಿವೆ. ಲಂಚ್ ವಿಷಯಕ್ಕೆ ಬಂದ್ರೆ ವೆಜ್ ತಿನ್ನೋರ್ಗೆ ವೆಜ್ಜು, ನಾನ್ ವೆಜ್ ತಿನ್ನೋರ್ಗೆ ನಾನ್ ವೆಜ್ಜು. ಎಷ್ಟು ಬೇಕೋ ಅಷ್ಟು ನಾವೇ ಬಡಿಸ್ಕೊಂಡು ಮನಸ್ಫೂರ್ತಿ ತಿನ್ನೋದು. ಇನ್ನು ಸ್ಟೇ ಪ್ಯಾಕೇಜ್ನವ್ರಿಗೆ ಲಕ್ಸುರಿಯಸ್ ರೂಮ್ನ ಕೊಡ್ತಿದ್ದಾರೆ. ರೂಮಲ್ಲಿ ಸೂಪರ್ ಅಂಡ್ ಹೈಜೀನ್ ಮೇಂಟೈನ್ ಮಾಡಿದ್ದಾರೆ. ಹಾಗೆ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಕೂಡ ತುಂಬಾನೇ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ನಾವಂತೂ ಮಸ್ತ್ ಮಜಾ ಮಾಡಿದ್ವಿ. ಬೋಟಿಂಗ್ ಅಂತೂ ಡಬಲ್ ಡಬಲ್ ಟೈಮ್ಸ್ ಹೋದ್ವಿ. ನಾವು ಬೇಗ ಹೋಗಿದ್ರಿಂದ ಆಲ್ಮೋಸ್ಟ್ ಎಲ್ಲ ಗೇಮ್ ಕೂಡ ಕವರ್ ಮಾಡಿದ್ವಿ. ನನ್ನ ಮಕ್ಕಳಂತೂ ತುಂಬಾ ಖುಷಿ ಪಟ್ರು, ತುಂಬಾ ಎಂಜಾಯ್ ಮಾಡಿದ್ರು. ಪರ್ಸ್ನಲಿ ಆಮೆಗುಂಡಿ ರೆಸಾರ್ಟು ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಗೂಗಲ್ ಅಲ್ಲಿ ಕೂಡ ಒಳ್ಳೆ ರಿವ್ಯೂ ಇದೆ. ಒಮ್ಮೆ ಭೇಟಿ ಕೊಡಿ. Thank you.